ಮಗ ಕೆಂಪಿ ಮಧ್ಯಾಹ್ನ ಕೂಟಕ್ಕೆ ಬಂದಿಲ್ವಲ್ಲವ, ಎಲ್ಗೋದ್ರು? ಅಯ್ಯೋ ಎಲ್ಲಿ ಹೋದಾರೋ ಯಾತಕ್ಕೆ ಹೋದಾರೋ ಹೇಳ್ಬಿಟ್ಟು ಹೋದಾರ. ಅವ್ರವ್ರ ಇಷ್ಟ, ಎಲ್ಲಿಗೆ ಬತ್ತು ಎಲ್ಲಿಗೆ ಬೇಕು ಎಲ್ಲಿಗೆ ಹೋಗ್ಬೇಕು ಹೋಯ್ತಾರ ಅವರು. ಏನು ಹೇಳಿ ಕೇಳಿ ಇಂಥ ತಕ ಹೋಯ್ತೀವಿ ಇಂಥದಾಗ ಬರ್ತೀವಿ ಅಂತ ಒಂದು ಮಾತು ಕೇಳೋದ. ಅವ್ರವ್ರಂತ ಆಗದೆ ಅವ್ರವ್ರಂತೆ ಅವ್ರ ಇಷ್ಟ ಬಂದಾಗ ಮಾಡ್ಕೊತಾರೆ, ಮಾಡ್ಕೊಳ್ಳಿ ಬಿಡಕ, ತಲೆ ಯಾಕೆ ಕೆಡ್ಸ್ಕೋಬೇಕು. ಆಗ್ಲಾರೆ ಎಲ್ಲಾರು ಹೋಗಂಗಿದ್ರು ಇಂಥ ತಕ ಹೋಯ್ತೀವಿ ಕಣತೆ ಅಂತ ಅವಳು ಕೇಳೋಳು, ಅವನು ಹಂಗ ನಾನು. ಈಗ ಅವ್ರ ಕೈಲಿ ಕಾಸು ಅವ್ರ ಕಾಸು, ಖರ್ಚುಗೂ ಕಾಸದೆ ಹೋಗ ಬರೋಕ್ಕೂ ಕಾಸದೆ, ಇನ್ಯಾಕೆ ಅವ್ರಿಗೆ ಆಗ್ಲಾರ ಐನೂರು ಕೊಡವ ಸಾವಿರ ಕೊಡವ, ಇನ್ನು ಮತ್ತೆ ಊರಿಗೆ ಓಟ್ ಬರ್ತೀವಿ ಇಲ್ಲ ಇಂಥ ತಕ ಓಟ್ ಬರ್ತೀವಿ ಅಂತ ಕೇಳೋರು. ಈ ಕೈಲಿ ಕಾಸು ಮಾಡ್ಕೊಂಡು ಕುಂತವ್ರೆ, ಅವ್ರ ಯಾಕೆ ನನ್ನ ಕೇಳೋರು? ಇಂಥ ತಕ ಹೋಯ್ತೀನಿ ಇಂಥ ತಕ ಬರ್ತೀನಿ ಅಂದ್ಬಿಟ್ಟು ಅವ್ರವ್ರ ಇಷ್ಟ ಆಗದೆ ತಿರ್ಗ್ಲಿ ಬಿಡು, ಬುಡಕ ತಿರ್ಗ್ಲಿ, ನಾನು ತಲೆ ಕೆಡ್ಸ್ಕೊಳಕಿಲ್ಲ ಕಣಕ. ಅದು ಯಾಕೆ ಬೇಕು ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು, ಅವನು ನಮ್ಮ ಸರಿಲ್ಲ ಅನ್ನೋದು, ಅವಳು ನಮ್ಮ ಅತ್ತೆ ಸರಿಲ್ಲ ಅನ್ನೋದು ಅನ್ಸ್ಕೊಳ್ಳೋದೇ ಬೇಡ ಬಿಡು, ಅವ್ರವ್ರ ಇಷ್ಟ. ಬಾರ್ವೆ ತಪ್ಪಾಯ್ತು, ಇನ್ನೇನು ಬಾರ್ವೆ ತಪ್ಪಾಯ್ತು ಬಿಡು. ಅಯ್ಯೋ ಪುಣ್ಯ ಕಿತ್ತಿಕಂತ ಹೋಗತ್ತಾಗೆ ಊಟಕ್ಕೆ ಬಂದಿದ್ದಾರೆ ಎಲ್ಲಿಗೆ ಹೋದ್ರು ಅಂತ ಕೇಳಿದ್ದು ಅಷ್ಟೇ ಕಣ್ಣೆ. ಓಹೋ ನಿನ್ನ ಇನ್ನು ಕೇಳ್ಕೊಂಡು ಕೂತ್ಕೋಬೇಕಾ, ಇಂಥ ತಕ ಹೋಯ್ತೀವಿ ಇಂಥ ತಕ ಬರ್ತೀವಿ ಅಂದ್ಬಿಟ್ಟು ಅವೆಲ್ಲ ಯಾಕೆ ಮಗ? ಹಾಂ ಈಗ ನೆನ್ನೆ ಮನೆ ಮದುವೆ ಆಗಿದ್ದಾರೆ, ಕೇಳ್ದಾನೆ ಹೇಳ್ದಾನೆ ಹೋಯ್ತಾರೆ ಅನ್ನಕ್ಕೆ ಸುಮ್ ಕೂತ್ಕೊಂಡು ನೀನು. ಅವ್ರು ಏನೇನೋ ಕೆಲಸ ಇರ್ತವೆ, ಏನೋ ಸಾಮಾನು ಸರಂಜಿ ತೆಗ್ದು ತರಬೇಕಾಗಿರ್ತದೆ, ಅದಕ್ಕೆ ಹೋಗಿರ್ಬೋದು. ಅಯ್ಯೋ ಅಲ್ಲ ಕನಕ, ಅವನವರು ಸಾಕಾಕಿಲ್ವ, ಅವಳು ಬೇರೆ ಇನ್ಬಿಟ್ಟು ಹೋಗ್ಬೇಕಾ ನೋಡಿ ನಾನು ತೀರಾ ಅನ್ಕೊಂಡು ತತ್ತಾನೆ ಅವನು. ಏನು ಇವಳು ಒತ್ಕೊ ಬತ್ತಿದ್ಲ, ಹೆಂಗೋ ಆಟ ಮಾಡೋದು ಮಾಡ್ತಿರ್ತಾನೆ ಸಾಮಾನ್ಗೆ ತಕ ಬರೋನು. ಇವಳು ಬೇರೆ ನೋಡಿ ನಾನು ತೀರಾ ಅನ್ಕೊಂಡು ಮೆರವಣಿಗೆ ಹೋಗ್ಬೇಕಲ್ಲ, ಕಡೆ ತಿನ್ಬೋದು ಉಣ್ಬೋದು ಎಂದ್ಲು ಓಡ್ಲು ಪಟ್ಲ ತಿನ್ಬೋದು ನೆಕ್ಬೋದು ಅನ್ಕೊಂಡಂಗೆ ಹೋಗೋದು ಕಣಿ ಹೇಳು. ಆನೆ ಚೆನ್ನಾಗಿ ಮಾತಾಡ್ತೀಯ ಬಿಡ್ನೆ, ಉಂಡ್ರು ತಿಂದಿರ್ತಾನೆ ಏನಂತೆ ಕಾಸು ಸಂಪಾದನೆ ಮಾಡ್ತಾರೆ ಪಾಪ, ಸಣ್ಣ ಮುಡ್ಲು ಸಾಕಾಯ್ತಾಳೆ, ಒಂದು ಸುತ್ತಾಡ್ಕ ಬರ್ಲಿ ಬಿಡು, ಉಣ್ಕೊಂಡು ತಿನ್ಕೊಂಡೆ ಬರ್ಲಿ ಬಿಡು, ನೀನಾರು ಉಣ್ಣಕ್ಕಿಲ್ಲ ಉಣ್ಣೋರು ಉಣ್ಲಿ ಬಿಡ್ನೆ, ಅದಕ್ಕೆ ನಂಗೆ ಹೊಟ್ಟೆ ಉರಿ ಮಾಡಿ. ತಿನ್ಬೇಕು ಕಂದ್ ಬಿಡು ಅವಳು, ತಿನ್ಬೇಕು. ಹಲೋ ಹಲೋ ಅವ್ವ ಏನ್ ಮಾಡ್ತಿದ್ದಿ? ಏನು ಇಲ್ಲ ಕಣವ, ಕುಂತೀವ್ನಿ. ಹ್ಞೂ ಬತ್ತಾ? ಹ್ಞೂ ಅವ್ವ ಅಣ್ಣನ ಹೊತ್ಕೇನು ಬಂದವ್ರೆ? ಓ ಅಲ್ಲಿ ಬಂದಿದಾರ? ನಾನೇನೋ ಸಿಟಿಗೆ ಹೋಗಿದ್ದಾರೇನೋ ಅಂತಿದ್ದೆ ಕಣವ, ದೊಡ್ಡವನ್ ಕುಟಾಗ ಅಂತ ಮಾತಾಡ್ತಾ ಕುಂತಿದ್ದಕ್ಕೆ ಸಿಟಿಗೆ ಹೋಗಿದಾರೇನೋ ಅಂತ. ಏನ್ ಸಮಾಚಾರ, ಈಗ ಯಾಕೆ ಬಂದಿದ್ದಾರು? ಅಯ್ಯೋ ಏನು ಆ ಪಾಟಿ ಸಾಮಾನು ಸರಂಜಿನೋ ಹೊತ್ಕೊ ಬಂದವ್ರೆ, ಮನೆಯಿಂದನೇ ಅಕ್ಕಿನೂ ತಗೋ ಹೋದ್ರಂತಲ್ಲ. ಅದು ಏನೋ ಗೊತ್ತಿಲ್ಲವ, ನಾನು ಅಲ್ಲಿ ತಕ ಹೋಗಿದ್ದೆ ದೊಡ್ಡವನ್ ನನವೇ, ಈಗ ಹೊಸಿ ಹೊತ್ನಲ್ಲಿ ಬಂದೆ. ಅದೇನೋ ಕಣಪ್ಪ, ಯಾಕೆ ಅಕ್ಕಿ ತಿತ್ತಿಲ್ವವ ಫೋನ್ ಮಾಡಿದ? ಇಲ್ಲ ನಾನ್ಯಾಕೆ ಫೋನ್ ಮಾಡನೆ, ಫೋನ್ ಮಾಡಿತ್ತಿಲ್ಲ. ಸಾಮಾನು ಏನೋ ತಕೊಂಡು ಅಕ್ಕಿ ಗಿಕ್ಕಿ ಏನೋ ತಕೊಂಡು ಮಟನ್ ತಗೊ ಬಂದವ್ರೆ. ಅಯ್ಯೋ ಅಲ್ಲಿಗೆ ಬಂದಿದ್ದಾರ, ನಾನು ಎಲ್ಲೋಗಿದಾರ ಕಣೆ ಏನೋ ಅಂತಿದ್ದೆ ಕಣವ. ಮಟನ್ ಗಿಟನ್ ಏನೋ ತಂದಿದಾರ, ಮಾಡ್ಕೊ ಉಣ್ಣು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಣವ. ಅಯ್ಯೋ ಅಲ್ಲಿಗೆ ಎಲ್ಲ ಸಾಮಾನು ಏನೋ ತಂದಿದ್ದಾರೆ, ಎಲ್ಲ ಅವರು ಏನಿದಾರು? ನಾನು ಒಳಗಿಟ್ಟು ಅಡುಗೆ ಮನೆ ಕಣವ, ಅವರು ಟಿ ವಿ ನೋಡ್ತಾವ್ರೆ. ಇನ್ನೇನೋ ತಂದಿದ್ದಾರೆ, ಎಷ್ಟೆಷ್ಟು ಕೆಜಿ ತಂದಿದ್ದಾರವ? ಎಲ್ಲನೂ ಒಂದೊಂದು ಎರಡೆರಡು ಕೆ ಜಿ ಮೈದಾ ಸೀಟು, ಆಮೇಲೆ ಸಕ್ಕರೆ ರವೆ, ಎಣ್ಣೆ ಎಲ್ಲ, ಈರುಳ್ಳಿ ಬೆಳ್ಳುಳ್ಳಿ ತಾಯಿ ತರಕಾರಿ ಗಿರ್ಕಾರಿ ಎಲ್ಲ ಅಂತಂದಾರೆ ಕಣವ. ಯಾಕೆ ಹೇಳಿದ? ನಾನೇ ಕಮೇಲನೆ, ನಾನೆಲ್ಲ ಹೋಗಾರೆ ಅನ್ಕೊಂಡು ನಾನೇ ಇಲ್ಲಿ ಬೈತಾ ಕುಂತೀನಿ, ಅಲ್ಲಿ ಬಂದಿದ್ದಾರೆ ಹಂಗಾರೆ. ಹ್ಞೂ ಸರಿ, ಎಷ್ಟು ತಂದಿದ್ದಾರೆ ಮಟನ? ಒಂದು ಎರಡು ಕೆ ಜಿ ಅಷ್ಟೇ ಅದೇ ಕಣವ. ಮಾಡು ಹೊಚ್ಕಟ್ಟ ಮಾಡ್ಕೊ ಉಂಡು, ಈಗ ಕಳಿಸಿ ಅವ್ರಿಗೂ ಮಾಡಿ ಬರ್ತೀನಿ ಅಂತಂದ್ರ. ಅಯ್ಯೋ ಹೋಯ್ತೀವಿ ಹೋಯ್ತೀವಿ ಅಂತವ್ರ, ಅದಕ್ಕೆ ಇದು ಏನ್ಬಿಟ್ಟು ಬಿರ್ನು ಮಾಡೋದು ಅಂದ್ಬಿಟ್ಟು ಮಾಡ್ತೇವ್ನಿ. ಇದ್ಬಿಟ್ಟೆ ಬರ್ಲೇಳು, ಇಲ್ಲೇನು ಮಾಡ್ತಿದ್ರು? ಕೊಡು ಹೊತ್ತಿಗೆ ಕೊಡು. ಹ್ಞೂ ಸರಿ ಕೊಡ್ತೀನಿ ತಾಡು. ಹಲೋ ಹಲೋ ಎಳೆಯತ್ತೆ? ಅಯ್ಯೋ ಅಲ್ಲಿಗೆ ಹೋಗಿದ್ರವ?
ಹೇಳು ಇಲ್ವಲ್ಲ? ಅಯ್ಯೋ ಅಲ್ತವಿಂದ ನೀವು ಇನ್ನೂ ಬೈತಿಲ್ವಲ್ಲ, ಇವರು ವಾಪಸ್ ಬರಬೇಕು ಬಾ, ಹೋಗ್ಬಿಟ್ಟು ಬರೋದ ಹೋಗ್ಬಿಟ್ಟು ಬರೋದ ಅಂತ ಅಂದರು. ಅದಕ್ಕೆ ತಗೆ ಬಂದ್ಬಿಟ್ಟೆ ಕಣತೆ. ಈಗ ಫೋನ್ ಮಾಡ್ದ ಅನ್ಕೊಂಡಿದ್ದೆ, ಕೆಲ್ಸದ ದಿನೇ ಫೋನ್ ತಂದು ಕೊಟ್ಟಲ್ಲ. ಯಾಕೆ ಹೋಗಿದ್ರಿ ಈಗ? ಯಾಕವ ಈಗ ಯಾಕೆ ಹೋಗಿದ್ರಿ? ಭತ್ತ ಮಿಲ್ಗೆ ಹಾಕ್ಸಿದ್ವಲ್ಲ, ಅಕ್ಕಿ ತಗೊಂಡೋಗಿ ಕೊಟ್ಬಿಟ್ಟು ಬರೋದ ಅನ್ಕ ಬಂದಿವಿ ಕಣತೆ. ಸಾಮಾನು ತಗೊಂಡು ಹೋಗಿದ್ದೀರಂತೆ? ಅಯ್ಯೋ ಹೊಸಿ ತಕ ಬಂದು ಬತ್ತಿದ್ವಲ್ಲ, ಆಗ ಹೊಸಿ ತಕ ಬಂದು. ಅಯ್ಯೋ ಸರಿ ಆಯ್ತು ಕಣವ, ಉಂಡ್ಬಿಟ್ಟು ತಿನ್ಬಿಟ್ಟು ಬನ್ನಿ. ತಳಕ್ಕೆ ನಾಳೆಗೆ ಬನ್ನಿ ಇದ್ದಿ ಏನಂತೆ, ಉಳ್ಕೊಬಿಡಿ ಇವತ್ತು ಅಲ್ಲೇ, ನಾಳೆಗೆ ಎದ್ದು ಬರೀವ್ರಂತೆ. ಇಲ್ಲ ಕಣತೆ, ಇಲ್ಲ ಸುಮ್ಕಿರಿ, ಬೆಳಿಗ್ಗೆ ಹೋಟ್ಲ್ ತೆಗಿಬೇಕಷ್ಟು ಹೊತ್ತಿಗೆ ಇಲ್ಲಿ ಉಳ್ಕೊಳಕ್ಕಿಲ್ಲ ಕತೆ, ಬಂದ್ಬಿಡ್ತೀವಿ. ಯಾಸದಿನಿ ಹಿಂಸೆ ಮಾಡ್ತಾವಳೆ ಇರು ಇರಿ ಅಂತ. ಇಲ್ಲ ಇಲ್ಲಿ ಉಳ್ಕೊಳಕ್ಕಾಯ್ಕಿಲ್ಲಕ್ಕ, ಸುಮ್ಕಿರಿ. ಸರಿ ಕಣ್ಮಗ ಆಯಿತು. ಸರಿ, ಅದೇನು ಉಣ್ಕೊ ತಿನ್ಕೊಂಡು ತಳಕ್ಕೆ ಬನ್ನಿ ಆಯಿತು. ಹ್ಞೂ ಸರಿ ಅತ್ತೆ ಆಯಿತು. ಅಯ್ಯೋ ಯಾಕ ಅಲ್ಲೇ ಇದಾರಂತೆ ಕಣೆ, ಯಾಸದೇವ್ರ ಊರಿಗೆ ಹೋಗಿದ್ದಾರಂತೆ, ಸಾಮಾನು ತಗೊಂಡು ಅಕ್ಕಿನ ತಗೊಂಡು ಹೋಗಿದ್ದಾರಂತೆ. ಅಯ್ಯೋ ಯಾವ ಮೈದಲ್ಲಿ ತಗೊಂಡು ಹೋದ್ರವ? ನೋಡ್ದ ಪಾಪ ಕೆಂಪಿ ಭಾಳ ಒಳ್ಳೆ ಮಗಳು ಕಣೆ. ನಮ್ಗೇನೀಗ ನಮ್ಮ ಹೊಟ್ಟೆ ತುಂಬಾನೇ ಸಾಕು ಅಂತಾರೆ ಈ ಕಲಿಗಾಲದಲ್ಲಿ. ಅಂಥದ್ರಲ್ಲಿ ನನ್ನ ಆದ್ಮಿ ಕಷ್ಟ ಆಗದೆ, ನಾವು ಹೋಗ್ಬೇಕು ಅವ್ಳು ನೋಡ್ಬೇಕು ಮಾಡಬೇಕು ಅನ್ನೋದು ಅವಳ ಮನ್ಸಲ್ಲಿ ಅದಲ್ಲ ಅಷ್ಟೇ ಕಣೆ, ಒಳ್ಳೆ ಗುಣ ಅಷ್ಟೇ. ನೀನೇ ಸುಮ್ಮನೆ ಏನೇನೋ ಏನೇನೋ ಇಲ್ದವ್ದೆಲ್ಲ ಮಾತಾಡ್ಕೊಳ್ಳೋದು, ಇಲ್ದವ್ದೆಲ್ಲ ನನ್ನದೊಳಗೆ ನೋಡ್ದೆ ಈಗ ಯಾವ ಥರ ಆಯಿತು ಅಂದ್ಬಿಟ್ಟು. ನೀ ನೋಡಿದ್ರೆ ಎಲ್ಲಿ ಎಲ್ಲ ಕೇಳ್ದಂಗೆ ಹೋಗಾರೆ ಹೋಗಾರೆ ಅಂತಿದ್ಯಲ್ಲ, ಈಗ ನೋಡ್ದ. ಅಯ್ಯೋ ಕನಕ, ನಾನೇ ತಪ್ಪು ತಿಳ್ಕೊಬಿಟ್ಟಿದೆ. ಹೊಟ್ಟೆ ಉರಿ ಮಾಡೋದು ನಾವು ಸಿ ಕಮ್ಮಿ ಮಾಡ ನೀನು. ಅಲ್ಲ ಈಗ ಯಾಸದಿ ಮನೆಗೆ ಹೋಗೋರೆ ಅಂದ ತಕ್ಷಣ ಇಷ್ಟು ಖುಷಿ ಆಗೋಯ್ತಲ್ಲ, ಸುತ್ತಲಿ ಬಿಡ್ನೆ ಚೆನ್ನಾಗಿರ್ಲಿ ಗಂಡು ಇರ್ತೀವಿ. ಆ ಕಾಲದಿಂದ ನೀನು ನಿನ್ನ ಮಗ ಅಲ್ಲಿ ಸುತ್ತಿಸೋದು ಇಲ್ಲಿ ಸುತ್ತಿಸೋದು ಅಂತ ಬೇಕಾದಂಗೆ ಕರ್ಕೊಂತಿರ್ತಿದ್ನ. ಹೆಂಗೋ ಸದ್ಯಕ್ಕೆ ಈಗಲಾರು ಚೆನ್ನಾಗವ್ರ ಅಂತ ನಿಮ್ಮದೇಗಿ ನೋಡಿ ಖುಷಿ ಪಡ್ದಾನೆಯ. ಅಲ್ಲಿ ಹೋಯ್ತಾರೆ ಇಲ್ಲಿ ಹೋಯ್ತಾರೆ ಅಂತ ಸಂಕಟಪಟ್ಟು ಸಾಯ್ತೀಯಲ್ಲ ನೀನು. ಇವೆಲ್ಲ ಚಂದ ನೀನು ಬುದ್ಧಿ ಕಲ್ತಿರೋದು ನೀನು. ಅಯ್ಯೋ ಹಂಗಲ್ಲ ಕಣ್ಯಾಕ, ಓಲಿ ಬೇಡ ಅಂತಲ್ಲ. ಅಯ್ಯೋ ಒಂದು ಮಾತು ಹೇಳ್ದಂಗೆ ಹೋದ್ರಲ್ಲ ಅನ್ನೋದೊಂದು ಅಷ್ಟೇ. ಅಯ್ಯೋ ಓಲ್ ಹಾಕು ಓಲ್ ಹಾಕ್ನೆ. ಅಯ್ಯೋ ನನಗೆ ಹೊಟ್ಟೆ ಉರಿ ಮಾಡನ್ನೇ. ಅಯ್ಯೋ ವರ್ಮ ಇಲ್ಲ ಕಣೆ ಕೆಂಪಿಲಿ, ವರ್ಮಿಲ್ಲ, ಹೊಟ್ಟೆ ಉರಿ ಮಾಡಕ್ಕಿಲ್ಲ ಅವಳು. ನೋಡ್ದ ನನ್ನ ಆದ್ನಿ ಕಷ್ಟ ಅಲ್ಲ ಅವಳು ಅಂದ್ಬಿಟ್ಟು ಹೆಂಗೆ ತಗೊಂಡು ಹೋಗಿದ್ದಳು ನನಗೆ ಗೊತ್ತು. ಅಯ್ಯೋ ನನ್ನ ಸೊಸೆ ಯಾವತ್ತೂ ಒಳ್ಳೊಳ್ಳೆ ಕನಕವಳು. ನಾನೇ ಸುಮ್ಮನೆ ಅವಳೆ ಏನೇನೋ ಏನೇನೋ ಇಲ್ದವ್ನೇ ಅನ್ಕೊಳ್ಳೋದು, ಅವಳ ಬಗ್ಗೆ ತಪ್ಪು ತಿಳ್ಕೊಳ್ಳೋದು. ಅವಳು ಆ ಥರ ಬುದ್ಧಿ ಕಲ್ತಿಲ್ಲ ಅವಳು. ನನ್ನ ಸೊಸೆ ಒಳ್ಳೊಳ್ಳೆ ಕನ್ಯಾಕ. ನೀನು ಹೇಳಿದ್ರೆ ನಾನು ನಂಬ್ತಿದ್ದಿಲ್ಲ ನೋಡು, ಕಷ್ಟ ನನ್ನ ನಾದಿನಿಗೆ ತಾಡು ತಗೊಂಡೋಗಿ ಕೊಡೋದ ಅಂದ್ಬಿಟ್ಟು ಸಾಮಾನು ಸರಂಜಾನ ತಗೊಂಡೋಗಿದ್ದಾಳಂತೆ. ಎಸೋದೇಗೆ ಅಂತಿದ್ಲು, ಏನು ಒತ್ಕೊಂಬಂದಾರೆ ಕಣವ ಹಣ್ಣು ಎತ್ಕೆನ್ವೆ ಆ ಪಾಟಿಯ ಅಂದ್ಬಿಟ್ಟು ಏನಂತ ತಂದಿದ್ದಾರಂತೆ. ಆಮೇಲೆ ಕೇಳ್ತೀನಿ ಏನೇನು ತಗೊಂಡೋಗಿ ತಗೊಂಬಂದಿದಾರವ ಏನು ಎಂತು ಅಂದ್ಬಿಟ್ಟು ನಾನು ಕೇಳ್ತೀನಿ ಆಮೇಲೆ ಸುಮ್ಕಿರು. ಇವ್ರು ಇತ್ತಾಗ ಬಂದ್ಬಿಡ್ಲಿ, ಆಮೇಲೆ ಮಾಡ್ತೀನಿ ಫೋನ. ಅಯ್ಯೋ ಹೆಂಗೋ ಕಣವ ಸದ್ಯಕ್ಕೆ ತಗೊಂಡೋಗಿ ಅವಳು ಕಾಸಿಲ್ಲ ಕಣವ ಸಾಮಾನು ಸರಂಜಿಗೆ ಅಂತ ಪರದಾಡ್ತಿದ್ಲು ಕಣ್ಯಾಕ. ಅದಕ್ಕೆ ಕಣವ ಹೇಳೋದು ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸ್ಬೇಕು ಅಂತ. ಸುಮ್ಮನೆ ಎಲ್ಲಿ ಬಿಲ್ ಮ್ಯಾಲ್ಗೆ ಎತ್ತೆ ತಗೋ ಹೋಳ್ತದೆ ಅಂದ್ಬಿಟ್ಟು ಉಳ್ಸೋದಲ್ಲ, ತಿಳಿದು ಇನ್ನು ಮುಂದೆ ಯತ್ನೆ ಮಾಡಿ ಮಾತಾಡೋದು ಕಲಿಬೇಕು. ಅಯ್ಯೋ ಗೊತ್ತಾಯ್ತಲ್ಲ ಬುಡಕ, ಏನೋ ತಿಳುವಳಿಕೆ ಕಮ್ಮಿ ನಿನಗೆ ಗೊತ್ತಲ್ಲ ನನಗೆ, ಹಂಗೆ ಮಾತಾಡ್ಬಿಟ್ಟೆ. ಈಗ ನನಗೆ ಒಂಥರ ಯಾಕ ತಕ ಹೊಡ್ಕೊಂಡಂಗಾಯ್ತು. ನಾನೇ ತಿರ್ಗಕ್ಕೆ ಹೋಗಾಳೆ ಅಂತ ಅನ್ಕೊಂಡಿವ್ನಿ, ಅವಳು ನೋಡಿದ್ರೆ ಸಾಮಾನು ತಗೊಂಡು ಅಕ್ಕಿ ತಗೊಂಡು ಹೋಗಾಳೆ, ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು ಕನಕ. ತು ನನ್ನ ಸೊಸೆಗೆ ಇನ್ನೇನು ಮಾತಾಡಕ್ಕಿಲ್ಲ ಕಣವ ನಾನು, ನನಗೆ ಒಂಥರ ಬೇಜಾರಾಗ್ಬಿಡ್ತು.
ಅದಕ್ಕೆ ಅಲ್ಲೇ ದುಡ್ಡು ಬಂದು ಇವತ್ತು ಒಂದು ದಿವಸ ಅಂದಿವ್ನಿ. ಅದು ಹೆಂಗೆ ಮಾಡವ ಕಾಣೆ, ಉಳ್ಕೊಂಡರ ಕಡೆ ಬಂದ್ಬಿಟ್ಟಾರ ಕಾಣೆ. ಆಮೇಲೆ ಮಟನ್ ಗಿಟನ್ ಎಲ್ಲ ನೀವೇ ತಗೊಂಡು ಹೋಗಿದಾರಂತೆ ಕಣ್ಯಾಕ. ಹೆಂಗೋ ಸದ್ಯಕ್ಕೆ ನನಗೆ ಅದೇ ಒಂದು ಯತ್ನಾಗ ಹೋಗಿತ್ತು. ಎಲ್ಲಿ ಅಣ್ಣ ತಂಗಿ ದೂರ ಆಗ್ಬಿಟ್ಟರು ಏನೋ ಕಾಣಲ್ಲಪ್ಪ. ಅವಳು ನೋಡ್ರಿ ಅವಳು ಹಂಗೆ, ಇವ್ನು ನೋಡ್ರಿ ಹಿಂಗೆ, ಇವ್ನು ಹಿಂಗೆ ಅನ್ಕೊಂಡು ಅದೇ ಒಂದು ಯತ್ನಾಗ ಹೋಗಿತ್ತು. ಈಗ ಒಂಥರ ಸಮಾಧಾನ ಆಯಿತು. ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ನೆ ನೀನು. ಈ ಒಂಥರ ಸಮಾಧಾನ ಆಯ್ತು ಜೀವಕ್ಕೆ ಕನಕ. ನೆನೆ ದಿವಸ ಸಾಮಾನು ಇಲ್ಲ ಕಣವ, ತೀರೋಗ್ಬಿಟ್ಟವೆಲ್ಲ. ನನಗೆ ಒಸಿ ಯತ್ನಾಗ ನಿಲ್ಲವ ನೆಕ. ಆಗ ನಾನೇನು ಮಾಡಿದೆ, ತಡೀಲಿ ಒಂಚೂರು ತಿಮ್ಮನ್ ತಕ ಹೋಗಿ ಹಾಕ್ಸೋದು ಅಂದ್ಬಿಟ್ಟು ಅವ ಇದನ್ನು ತಗೊಂಡೋಗಿ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹಾಕ್ಸ್ತೀನಿ ಫೋನ್ಗೆ. ಹಾಕ್ಸ್ದೆ, ಇವಳು ಸಾಮಾನು ತಗೊಂಡು ಹೋಗೋಳೆ. ಅಯ್ಯೋ ತಗೊಂಡೋದ್ರು ಓಲ ಹಾಕತ್ತಾಗೆ. ಇನ್ನೇನು ಮಾಡಿ ಅಕ್ಕ? ಆಲ ಕಣ್ಣೆ ಇದ್ಯಾವ ಬುದ್ಧಿ ಕಲ್ತಿದ್ವಿ. ಹ್ಞೂ ಮನೇಲಿ ರಶ್ಮಿತಾವು, ಲತಂತಾವು, ಗೋವಿಂದಂತಾವು, ಮಾದೇವಂತಾವು, ಎಲ್ಲರೂ ತಾವು ಫೋನ್ ಅದೇ. ಇಲ್ಲ ಎಲ್ಲ ಬಿಟ್ಬಿಟ್ಟು ನೀನು ಅವ್ರ ಫೋನಿಂದ ಕಳ್ಸಕ್ಕೆ ಹೋಗಿದ್ದೆ ತಿಮ್ಮನ ಫೋನಿಂದ. ಗೊತ್ತಾದ್ರೆ ನನ್ನಕ್ಕಿಲ್ಲ ನೋಡು, ಕದ್ದಿ ಮುಚ್ಚಿ ದುಡ್ಡು ಕೊಡ್ತಾಳ ನನ್ನ ಕಳಕಿಲ್ವಾ? ನಿನ್ನ ದಂಡ ಕೊಡ್ತೀವಿ ಕೇಳ್ತಿದ್ರ, ಈಗ ಯಾಕೆ ಕೊಟ್ಟಿದ್ದೀನಿ ಮಗಳು ದುಡ್ಡ ಅಂತ? ಇದೇ ನಿಂಗೆ ಬುದ್ಧಿ ಕಲ್ತಿದ್ದೀನಿ ಮಗ ನೀನು? ಏ ಹೋಗು, ನಿನ್ನ ಬುದ್ಧಿ ಸಾಟೆ ಗುಡಿಯಕ್ಕಿಲ್ಲ ಕಣ ನನಗೆ. ಅಯ್ಯೋ ಹಂಗಲ್ಲ ಕನಕ, ಯಾರು ಅನ್ಕೋತಾರೆ ನೋಡು, ಮಗಳು ಮಗಳು ಅಂತ ಮಗಳಿಗೆ ಮಾಡ್ತಾಳಲ್ಲ ಇವಳು ಅಂತ ತಪ್ಪು ತಿಳ್ಕೊತಾರೆ ಅಂದ್ಬಿಟ್ಟು ಕಣ್ಯಾಕ. ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಸಾಮಾನು ತಗೊಳ್ಳಿ ಅಂದ್ಬಿಟ್ಟು ಕೊಟ್ಟೆ. ಇವು ಈಗ ಎಲ್ಲ ಸಾಮಾನು ಏನೋ ತಗೊಂಡು ಹೋಗಿದಾರಂತಲ್ಲ, ಸರಿ ಆಯ್ತು ಬಿಡು, ಅದು ಖರ್ಚು ಮಡಿಕತ್ತಾಳೆ. ಅಲ್ಲ ಕಣ್ ಮಗ, ನೀನು ಕೊಡು ಕಾಸ, ನೀನು ಕೊಡಬೇಡ ಅಂತ ಹೇಳಿಲ್ಲ. ನೀನು ಕೊಡಬೇಡ ಮಾಡಬೇಡ ಅಂತ ಯಾರು ಹೇಳಿದಾರ? ಮಾದೇವ ಗೋವಿಂದ ಹೇಳಿದ್ನಲ್ಲ ಅಂತವನೇ, ಅದೇನು ಬೇಕು ಸಹಾಯ ಮಾಡಿ, ಇರೋರು ನಮ್ಮ ತವರು ಇಲ್ಲ ಇರೋರು ಅದೇ ಕೊಡಜ್ಜಿ ನೀನೇ ಒಂದು ಹತ್ತು ಲಕ್ಷ ಅಂತ ಅವನ್ನ ಅವನಂತಾನೆ ಅಂದವನೇ. ಇನ್ನು ಮಾದೇವ ಬೇಡ ಅಂತಿದ್ನ, ಇಲ್ಲ ಕೆಂಪಿ ಬೇಡ ಅಂತಿದ್ಲ. ಮಾಡೋದಿದ್ರೆ ರಾಜರಷ್ಟು ಮಾಡಲೇ, ಕದ್ದಿ ಮುಚ್ಚಿ ಏನಂಗೆ ಕದ್ದು ಮುಚ್ಚು ನೀನು ಯಾವಾರ ಮಾಡಕ್ಕೆ ಹೇಳಿದಾರ? ಮಾಡು ಬಂಗ್ವ, ಬುದ್ಧಿ ಇಲ್ಲಕ್ಕಂತ ನಿನಗೆ. ಗೊತ್ತಾದ್ರೆ ಏನು ಅನ್ಕೊಳಕಿಲ್ಲ ನೋಡಿ, ನಮ್ಮ ಮೇಲೆ ನಂಬಿಕಿಲ್ದಾನೆ ಕದ್ದು ಮುಚ್ಚಿ ದುಡ್ಡು ಹಾಕ್ತಾಳೆ ಮಗಳಿಗೆ ಅನ್ಕೊಂಡು ದೂರಿಸ್ಕೊಳಕ ತಿಳುವಳಿಕೆ ಬೇಡ ನಿನ್ಗೊಂಚೂರುವೆ. ಅದೇನು ಬುದ್ಧಿ ಕಲ್ತಿದೀಯ ಕಾಣೆ ನೀನು. ಅಯ್ಯೋ ಹಂಗಲ್ಲ ಕನಕ, ಹಂಗೂ ಇಲ್ಲ ಹಿಂಗೂ ಇಲ್ಲ, ನನಗೆ ಯಾಕೋ ನಿನ್ನ ಬುದ್ಧಿ ಸಾಟೆಗೂ ಹಿಡಿತಿಲ್ಲಕ ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.